ಈ ಕಾನೂನು ವ್ಯವಸ್ಥೆ ಗಟ್ಟಿ ಆಗದಿದ್ರೆ ಮುಂದಿನ ದಿನಗಳಲ್ಲಿ ರಸ್ತೆಯಲ್ಲಿ ಹೋರಾಟ ಪ್ರತಿಯೊಬ್ಬರು ಇಳಿಬೇಕು. ಯಾಕೆ ಅಂದ್ರೆ ಬರೀ 4 ತಿಂಗಳಲ್ಲಿ 430 ಕೊಲೆಗಳಾಗಿದೆ, 100ಕ್ಕಿಂತ ಹೆಚ್ಚು ಅತ್ಯಾಚಾರ ಆಗಿದೆ. ಹೆಣ್ಣು ಮಕ್ಕಳು ಕಾಣೆ ಆಗ್ತಾ ಇರೋದಕ್ಕಂತೂ ಲೆಕ್ಕನೇ ಇಲ್ಲ. ಇಡೀ ದೇಶದಲ್ಲಿ 2019ರಿಂದ 24ವರೆಗೂ ತಗೊಂಡ್ರೆ 16 ಲಕ್ಷ ಹೆಣ್ಣು ಮಕ್ಕಳು ಕಾಣೆಯಾಗಿದ್ದಾರ್ರಿ. ಎಷ್ಟು ಜನ ಲೋಕಲ್ ಪೊಲೀಸ್ ಸ್ಟೇಷನ್ ಅಲ್ಲಿ ನೀವು ಹುಡುಕ್ತೀರಾ? ಕಾನೂನು ಸುವ್ಯವಸ್ಥೆ ಬಿಗಿ ಆಗ್ಲೇಬೇಕು. ಮಹಿಳಾ ಆಯೋಗ ದೌರ್ಜನ್ಯ ರಕ್ಷಣೆಗೆ ರೆಸ್ಪಾಂಡ್ ಮಾಡಬೇಕಾಗಿಲ್ಲ, ನೀವು ಸರಿಯಾಗಿ ಮಾಡಿದ್ರೆ. ಯಾಕ್ರಿ ಮಹಿಳಾ ಆಯೋಗಕ್ಕೆ ಬರ್ತಾರೆ? ಅಲ್ಲಿ ಬರುವಂತ ಮುಕ್ಕಾಲ್ ಜನ ಲೋಕಲ್ ಪೊಲೀಸ್ ಸ್ಟೇಷನ್ ಅಲ್ಲಿ ಪೊಲೀಸ್ನವರು ಅವರಿಗೆ ಸ್ಪಂದಿಸದೇ ಇದ್ದಾಗ ಬರ್ತಾರೆ.
ರಾಜಧಾನಿ ಬೆಂಗಳೂರಿನಲ್ಲಿ 21ನೇ ತಾರೀಕು ನಡೆಯಬೇಕಿದ್ದಂತಹ ಸೌಜನ್ಯ ಮತ್ತು ಅತ್ಯಾಚಾರಕ್ಕೆ ಒಳಪಟ್ಟಂತಹ ಎಲ್ಲ ಹೆಣ್ಣು ಮಕ್ಕಳಿಗೆ ಅವರ ಸ್ಮರಣಾರ್ಥಕವಾಗಿ ಏನು ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ವಿ. ಗುರು ಪೌರ್ಣಮಿ ಎಂದು ಬಲಿಯಾದಂತಹ ಅತ್ಯಾಚಾರಗಳಿಗೆ ಒಳಪಟ್ಟಂತಹ ಹತ್ಯೆಗಳಾದಂತಹ ಹೆಣ್ಣು ಮಕ್ಕಳಿಗೆ ಅವರಿಗೆ ನ್ಯಾಯ ಕೊಡಿಸೋದಕ್ಕೋಸ್ಕರ ಒಂದು ಜಾಗೃತಿ ಸಭೆಯನ್ನು ಏರ್ಪಡಿಸಿದ್ವಿ. ಎಲ್ಲ ಯೂಟ್ಯೂಬರ್ಸ್ಗಳನ್ನು ಆಹ್ವಾನ ಮಾಡಿದ್ವಿ. ಕರ್ನಾಟಕ ರಾಜ್ಯದಿಂದ ಮೂಲೆ ಮೂಲೆಯಿಂದ ನಾವು ಬರ್ತಾ ಇದ್ದೀವಿ ಅಂತೇಳಿ ಎಲ್ಲರೂ ಮಾಹಿತಿಗಳನ್ನು ಕೊಟ್ಟಿದ್ರು. ಒಂದು ಉತ್ತಮವಾದಂತಹ ಚರ್ಚೆ ಆಗುತ್ತೆ, ಅನ್ಯಾಯಕ್ಕೊಳಪಟ್ಟಂತಹ ಮಹಿಳೆಯರಿಗೆ, ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗುತ್ತೆ. ಯಾವ ಸೌಜನ್ಯರ ದೇಹವನ್ನು ಕಚ್ಚಿ ಕಚ್ಚಿ ತಿಂದು ಆ ಗರ್ಭಗುಡಿಗೆ ಮೂರಿಂಚು ಮಣ್ಣನ್ನು ತುಂಬಿದಂತಹ ಕಾಮುಕರು ಯಾರು ಹೊರ ಜಗತ್ತಿಗೆ ಗೊತ್ತಾಗಬೇಕು. ಆ ಯಮುನಾ ಎಂಬ ವೃದ್ಧೆಯ ಮೇಲೆ ಮಾಡಿದಂತಹ ಅತ್ಯಾಚಾರಿಗಳು ಯಾರು, ಕಲ್ಲಿನಿಂದ ಜಜ್ಜಿದವರು ಯಾರು? ಅದೇ ರೀತಿ ಬೇರೆ ಬೇರೆ ಪ್ರತಿ ನಿತ್ಯವೂ ಸಹ ನಮ್ಮ ಮಹಿಳಾ ಆಯೋಗದ ಅಧ್ಯಕ್ಷ ಆಗಿರುವಂತಹ ನಾಗಲಕ್ಷ್ಮಿ ಚೌಧರಿ ಅವರು ಹೇಳಿದಾರಲ್ಲ, ಪ್ರತಿನಿತ್ಯವೂ ಸಹ ಸಾವಿರಾರು ಹೆಣ್ಣು ಮಕ್ಕಳು ಕಾಣೆಯಾಗ್ತಾ ಇದ್ದಾರೆ, ಅತ್ಯಾಚಾರ ಆಗ್ತಾ ಇದೆ, ಲಕ್ಷಾಂತರ ಜನ ಹೆಣ್ಣು ಮಕ್ಕಳು ಇವತ್ತು ಕಾಣೆಯಾಗ್ತಾ ಇದ್ದಾರೆ, ಪತ್ತೆ ಆಗ್ತಾ ಇಲ್ಲ ಅಂತೇಳಿ ಅವರು ಏನು ನೋವನ್ನ ತೋಡ್ಕೊಂಡಿದ್ರು. ಅಂತಹ ಹೆಣ್ಣು ಮಕ್ಕಳಿಗೆ ಆತ್ಮಸ್ಥೈರ್ಯ ತುಂಬುವಂತಹ ಕೆಲಸ, ಅವರಿಗೆ ನ್ಯಾಯ ಸಿಗಬೇಕು ಅನ್ನೋ ಕೆಲಸಕ್ಕೋಸ್ಕರಾಗಿ ನಾವು ಸೌಜನ್ಯ ಎಂಬ ಹೆಣ್ಣು ಮಗಳನ್ನು ಮುಂದೆ ಇಟ್ಕೊಂಡು, ಆ ದೇವತೆಯನ್ನು ಮುಂದೆ ಇಟ್ಕೊಂಡು ಆ ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ವಿ. ನೂರಾರು ಜನ ಇವತ್ತು 21ನೇ ತಾರೀಕು ಬೆಂಗಳೂರಿಗೆ ಬರೋದಕ್ಕೆ ಎಲ್ಲರೂ ಸ್ವಯಂ ಪ್ರೇರಿತವಾಗಿ ಬರ್ತಾ ಇದ್ರು.
ಕಾರ್ಯಕ್ರಮ ರದ್ದಾಗಿದೆ, ಕಾರ್ಯಕ್ರಮ ರದ್ದಾಗಿದೆ. ಏನ್ ನ್ಯಾಯಾಲಯ ಕೊಟ್ಟಿರುವಂತಹ ತೀರ್ಪಿಗೆ ತಲೆಬಾಗಿ ರದ್ದು ಮಾಡಿದ್ದೇವೆ. ಬಹಳ ಬೇಸರದ ಸಂಗತಿ. ನ್ಯಾಯ ಕೇಳಬೇಕಾದಂಥವರು, ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿದೆ, ನ್ಯಾಯ ಕೊಡಿ, ನ್ಯಾಯ ಕೊಡಿ. ಸರ್ಕಾರಗಳ ಮುಂದೆ ಅಂಗಲಾಚಿದ್ದಾಯ್ತು, ರಾಜ್ಯ ಸರ್ಕಾರದ ಮುಂದೆ ಅಂಗಲಾಚಿದ್ದಾಯ್ತು, ದೆಹಲಿಗೆ ಹೋಗಿ ಅಂಗಲಾಚಿದ್ದಾಯ್ತು, ಮಾಧ್ಯಮಗಳಿಗೆ ಹೇಳಿದ್ವಿ ಅಪ್ಪ ದನಿ ಎತ್ತರೋ ಅಂತ. ಆ ಮಾಧ್ಯಮಗಳು ಯಾರದ್ದೋ ಭಯ, ಮತ್ಯಾರದ್ದೋ ಹಿಡಿತದಲ್ಲಿ ಇಟ್ಕೊಂಡು ಆ ಧ್ವನಿಯನ್ನೇ ಕಳೆದುಕೊಂಡಿರುವಂತಹ ಮಾಧ್ಯಮಗಳು ಅವೂ ಸಹ ದನಿ ಎತ್ತದಂಗೆ ಮೋಸ ಮಾಡ್ತಾ ಇದ್ದಾವೆ. ವಿಧಾನಸಭಾ ವಿಧಾನ ಪರಿಷತ್ನಲ್ಲಿ ಇವತ್ತು ಏನ್ ಕಿತ್ತಾಡ್ತಾರೆ ಕಿತ್ತಾಡ್ತಾರೆ ಕಿತ್ತಾಡ್ತಾರೆ, ನಾವೆಲ್ಲರೂ ಹೌದಪ್ಪ ಈ ರೀತಿ ಕಿತ್ತಾಡ್ತಾ ಇದ್ದಾರೆ ರಾಜ್ಯಕ್ಕೋಸ್ಕರವಾಗಿ ಅಂತ ನಾವು ತಿಳ್ಕೊಂಡ್ರೆ, ಕಲಾಪ ಮುಗಿದ್ಮೇಲೆ ಹೊರಗಡೆ ಬಂದು ಒಟ್ಟಿಗೆ ತಿಂಡಿ ತಿಂದು ಹೆಗಲ ಮೇಲೆ ಕೈ ಹಾಕೊಂಡು ಹೋಗ್ತಾ ಇರುವಂಥದ್ದು. ಹಾಗಾದ್ರೆ ನ್ಯಾಯ ಎಲ್ಲಿದೆ? ಯಾರ ಹತ್ರ ಹೋಗಿ ನ್ಯಾಯ ಕೇಳಬೇಕು? ಸಂವಿಧಾನಬದ್ಧವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಲ್ಲ. ಈ ದೇಶ ಸ್ವತಂತ್ರ ಬಂದು 77 ವರ್ಷ ಆಗಿದೆಯಲ್ಲ, ಆ 77 ವರ್ಷಗಳಿಂದ ಹೆಣ್ಣು ಮಕ್ಕಳ ಮೇಲೆ ನಡೀತಾ ಇರುವಂತಹ ನಿರಂತರ ದೌರ್ಜನ್ಯ, 12 ವರ್ಷಗಳಿಂದ ಒಂದು ಹೆಣ್ಣು ಮಗಳಿಗೆ ನ್ಯಾಯ ಬೇಕು ಅಂತೇಳಿ ಆ ಕುಸುಮಾವತಿ ಅಂಗಲಾಚ್ತಾ ಇದ್ದಾರಲ್ಲ, ಸೆರೆಗೊಡ್ಡಿ ಅಂಗಲಾಚ್ತಾ ಇದ್ದಾರಲ್ಲ, ಆ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸುವಂಥವ್ರು ಯಾರು ಇಲ್ವಾ? ಯಾರೋ ಒಬ್ಬ ಸಂತೋಷ್ ರಾವ್ ಎಂಬ ವ್ಯಕ್ತಿಯನ್ನ ಫಿಟ್ ಮಾಡಿದ್ದಾಯ್ತು. ಈ ದೇಶದ ನ್ಯಾಯಾಂಗ ವ್ಯವಸ್ಥೆಯಲ್ಲಿ CBI court ಒಂದು ತೀರ್ಪು ಕೊಡ್ತು, ಸಂತೋಷ್ ರಾವ್ ನಿರಪರಾಧಿ ಅಂತೇಳಿ. ಹಾಗಾದ್ರೆ ಅಪರಾಧಿ ಇರಬೇಕಲ್ಲ. ಅದೇ CBI ಕೋರ್ಟ್ನಲ್ಲಿ ಹೇಳಿದೆ, ಇಬ್ಬರಿಗಿಂತ ಹೆಚ್ಚು ಜನ ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿದ್ದಾರೆ ಅಂತೇಳಿ. ಅದೇ ಮಂಗಳೂರಿನ ಅಂದಿನ SP ಹೇಳಿದ್ದಾರೆ, DIG ಹೇಳಿದ್ದಾರೆ, ಸಾಮೂಹಿಕ ಅತ್ಯಾಚಾರ ಆಗಿದೆ ಅನ್ನೋ ರೀತಿಯಲ್ಲಿ ಹೇಳಿದರು. ಹಾಗಾದ್ರೆ ಯಾರು ಹೆಣ್ಣು ಮಗಳ ಆ ದೇಹವನ್ನು ಕಚ್ಚಿ ಕಚ್ಚಿ ಕೊಂದವರು ಯಾರು? ಆ ಗರ್ಭಗುಡಿಗೆ 3 ಇಂಚು ಮಣ್ಣನ್ನು ತುಂಬಿದವರು ಯಾರು? ಆ ಹೆಣ್ಣು ಮಗಳನ್ನು ಬರ್ಬರವಾಗಿ ಹತ್ಯೆ ಮಾಡಿದವರು ಯಾರು? ಉತ್ತರ ಬೇಕಲ್ಲ, ಉತ್ತರ ಬೇಕಲ್ಲ. ಇವತ್ತು ನ್ಯಾಯಾಲಯದಲ್ಲಿ ಕೇಸ್ ನಡೀತಾ ಇದೆಯಲ್ಲ. ಕರಾವಳಿಯ ಭಾಗದಲ್ಲಿ ಜನಜಾಗೃತಿ ಸಭೆಗಳನ್ನ ಮಾಡ್ಕೊಂತ ಬಂದರು. ಬೆಂಗಳೂರಿನ ಹೆಣ್ಣು ಮಕ್ಕಳು, ಮಹಿಳಾ ಸಂಘಟನೆಯವರು ಸ್ವಯಂ ಪ್ರೇರಿತವಾಗಿ ನಾವು ಮಾಡ್ತೇವೆ, ಆ ಹೆಣ್ಣು ಮಗಳ ಪರವಾಗಿ ನಾವು ಮಾಡ್ತೇವೆ, ನಾವು ರಕ್ತದಾನ ಶಿಬಿರ ಮಾಡ್ತೇವೆ, ನಾವು ಜನಜಾಗೃತಿ ಸಭೆ ಮಾಡ್ತೇವೆ, ನಾವು ಗುರು ಪೌರ್ಣಿಮೆ ಜೊತೆಯಲ್ಲಿ ಒಂದು ಒಳ್ಳೆಯ ನಿರ್ಧಾರ ಮಾಡ್ತೇವೆ ಅಂತೇಳಿ ಆ ಹೆಣ್ಣು ಮಕ್ಕಳು ಮುಂದಾಗಿದ್ರು. ಆ ಕಾರ್ಯಕ್ರಮವೂ ಸಹ ರದ್ದಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವಂತಹ ಸಂವಿಧಾನವನ್ನ ನಾವು ಪಾಲಿಸ್ತೇವೆ. ಆದರೆ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೇಳ್ತಾ ಇರುವಂತಹ ಸಮಯದಲ್ಲಿ ನ್ಯಾಯ ಕೊಡಬೇಕಾದಂಥವರು ಜನಪ್ರತಿನಿಧಿಗಳು ಹಿಂದೂ ಧರ್ಮ, ಹಿಂದೂ ಧರ್ಮ, ಹಿಂದೂ ಧರ್ಮ ಅಂತೇಳಿ ಅನ್ಯ ಧರ್ಮದವರ ಜೊತೆ ಏನು ಮೊನ್ನೆ ಯಾರೊಬ್ಬ ಶಾಸಕ ಮಾತಾಡ್ತಿದ್ದ, ಭರತ್ ಶೆಟ್ಟಿ ಅಂತೇಳಿ, ನೋಟಾ ಅಭಿಯಾನವನ್ನ ಟೀಕೆ ಮಾಡ್ತಿದ್ದ ವ್ಯಕ್ತಿ 30,000 35,000 ಜನ ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತೇಳಿ ನೋಟಾ ಮೂಲಕ ಪ್ರತಿಭಟನೆ ವ್ಯಕ್ತಪಡಿಸಿದ್ದನ್ನ ಆ ಭರತ್ ಶೆಟ್ಟಿ ಎಂಬ ಶಾಸಕ ಅದನ್ನ ಕೇವಲವಾಗಿ ಮಾತನಾಡ್ತಾರೆ. ಅವ ಹಿಂದೂವಾದಿ, ಕೇಸರಿ ಹಾಕೊಂಡಿರುವಂತಹ ಹಿಂದೂವಾದಿ, ಅನ್ಯ ಧರ್ಮದವರನ್ನ ಉಲ್ಲೇಖಿಸಿ ಮಾತಾಡ್ತಾರೆ. ಒಬ್ಬ ಹಿಂದೂವಾದಿಯಾಗಿ ಕೇಸರಿಯನ್ನು ತೊಟ್ಟು ಒಂದು ಹಿಂದೂ ಹೆಣ್ಣು ಮಗಳಿಗೆ ನ್ಯಾಯ ಕೇಳ್ತಾ ಇದ್ರೆ ಇವತ್ತಿನವರೆಗೂ ಶಾಸಕ ಸ್ಥಾನದಲ್ಲಿ ಕುತ್ಕೊಂಡು ಆ ಸ್ಥಾನಕ್ಕೆ ಗೌರವ ಕೊಡದೆ ಆ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಕಿಂಚಿತ್ತೂ ಅನ್ನಿಸ್ಲಿಲ್ವಾ? ಹಾಗಾದ್ರೆ ಹಿಂದೂ ಧರ್ಮವನ್ನ ಯಾತಕ್ಕೋಸ್ಕರ ಬಳಸ್ಕೊಳ್ತಾ ಇದ್ದೀರಿ ನೀವು? ಯಾತಕ್ಕೋಸ್ಕರ ಬಳಸ್ಕೊಳ್ತಾ ಇದ್ದೀರಿ? ಮಾಜಿ ಯೋಧ, ಇವತ್ತು ಸಂಸದ ಬ್ರಿಜೇಶ್ ಚೌಟ, ಮಾಜಿ ಯೋಧರಿಗೆ ಹೆಣ್ಣು ಮಕ್ಕಳ ಮೇಲೆ ಅತಿಯಾಗಿ ಗೌರವ ಇರುತ್ತೆ ಅಂತ ನಾವು ತಿಳ್ಕೊಂಡಿದ್ದೀವಿ. ದನಿ ಎತ್ತಬೇಕಲ್ಲ, ನಾನು ನಿಮ್ಮ ಜೊತೆಗೆ ಇದ್ದೀವಿ ಅಂತ ಹೇಳ್ಬೇಕಲ್ಲ, ಹೇಳ್ತಾ ಇಲ್ಲ. ಯಾಕೋ ಗೊತ್ತಿಲ್ಲ. ಹಾಗಾದ್ರೆ ಇವೆಲ್ಲ ನಾಟಕೀಯವಾ? ಬಹಳ ಬೇಸರದ ಸಂಗತಿ, ಬಹಳ ಬೇಸರ ಆಗ್ತಾ ಇದೆ. ನಾವೆಲ್ಲರೂ ಸಹ 21ನೇ ತಾರೀಕು ಯಾರು ಬರ್ತಾರೆ, ಅವ್ರಿಗೆ ಯಾವ ರೀತಿ ವ್ಯವಸ್ಥೆ ಮಾಡಬೇಕು, ಗಾಡಿ ಏನು ವೆಹಿಕಲ್ ಬಂದರೆ ವೆಹಿಕಲ್ ಎಲ್ಲಿ ಪಾರ್ಕ್ ಮಾಡಿಸ್ಬೇಕು, ಅವ್ರು ಎಲ್ಲಿ ಉಳಿಸ್ಬೇಕು, ಅವ್ರಿಗೆಲ್ಲಿ ಫ್ರೆಶ್ ಅಪ್ ರೆಡಿ ಮಾಡಬೇಕು, ದೂರದ ಊರಿಂದ ಗಾಡಿಗಳಿಂದ ಬರ್ತಾರೆ, ಎಲ್ಲವನ್ನೂ ಮಾಡಿಕೊಂಡು ಬೆಳಿಗ್ಗೆ ಗುರುಪೌರ್ಣಮಿ ಇರುತ್ತೆ, ಅವರ ಪ್ರಾರ್ಥನೆ ಇರುತ್ತೆ, ಪ್ರಾರ್ಥನೆ ಆದಮೇಲೆ ರಕ್ತದಾನ ಶಿಬಿರ ಇರುತ್ತೆ, ರಕ್ತದಾನ ಶಿಬಿರ ನಂತರ ಜನಜಾಗೃತಿ ಸಭೆಗಳಿರ್ತದೆ. ಮಂಗಳಮುಖಿಯರು ಬರ್ತಿದ್ರು, ಮಂಗಳಮುಖಿಯರು ಅವರ ಕಡೆಯಿಂದ ಉದ್ಘಾಟನೆ ಆಗ್ತಿತ್ತು. ಸೌಜನ್ಯ ಫೋಟೋಗೆ ಮೆರವಣಿಗೆ ಇತ್ತು, ಸೌಜನ್ಯ ಫೋಟೋಗೆ ಪೂಜೆ ಇತ್ತು, ವಕೀಲರುಗಳು ಬರ್ತಿದ್ರು, ಪ್ರಜ್ಞಾವಂತರು ಬರ್ತಿದ್ರು, ಹತ್ತಾರು ಜನ ಯೂಟ್ಯೂಬರ್ಸ್ ಬರ್ತಿದ್ರು. ಎಲ್ಲವನ್ನೂ ಸಹ ವ್ಯವಸ್ಥಿತವಾಗಿ, ಎಲ್ಲ ವ್ಯವಸ್ಥಿತವಾಗಿ ಮಾಡ್ಕೊಂಡಿರುವಂಥದ್ದು. ಮಧ್ಯಾಹ್ನದ ನಂತರ ಎಲ್ಲ ಯೂಟ್ಯೂಬರ್ ಜೊತೆ ಒಂದು ಸಂವಾದ ಕಾರ್ಯಕ್ರಮ, ಎಲ್ಲ ಯೂಟ್ಯೂಬರ್ಸ್ಗಳ ಅಭಿಪ್ರಾಯಗಳನ್ನು ತೆಗೆದುಕೊಂಡು ಎಲ್ಲ ಯೂಟ್ಯೂಬರ್ಸ್ ಒಂದು ಸಂವಾದ ಕಾರ್ಯಕ್ರಮ ಮಾಡಬೇಕು, ಮುಂದಿನ ಹೋರಾಟದ ರೂಪುರೇಷೆಗಳನ್ನು ರೂಪಿಸಬೇಕು, ಅವರ ಅಭಿಪ್ರಾಯಗಳನ್ನು ಪಡಿಬೇಕು ಅಂತೇಳಿ ಎಲ್ಲವನ್ನೂ ಮಾಡಿಕೊಂಡಿದ್ದಂಥವರಿಗೆ ಇವತ್ತು ಬಹಳ ನಿರಾಶೆ ಆಗಿದೆ, ಬಹಳ ಬೇಸರ ಆಗಿದೆ. ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಗೌರವಿಸಿ ಇವತ್ತು ಆ ಕಾರ್ಯಕ್ರಮ ರದ್ದಾಗಿದೆ. ಆ ನೋವು ನಮಗೂ ಇದೆ. ಆದರೆ ಸತ್ಯಮೇವ ಜಯತೆ, ಸತ್ಯ ಒಂದಲ್ಲ ಒಂದು ದಿವಸ ಗೆಲ್ಲುತ್ತೆ. ಯಾವ್ಯಾವ ರೀತಿನಲ್ಲೋ ಯಾವ್ಯಾವ ರೀತಿನಲ್ಲೋ ತಡೆ ಮಾಡಿದ್ರೂ ಸಹ ಒಂದಲ್ಲ ಒಂದಿನ ಸತ್ಯ ಗೆಲ್ಲುತ್ತೆ. ಆ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ನಮ್ಮ ಕೈ ಹಿಡದೇ ಹಿಡಿತಾರೆ, ಆ ಹೆಣ್ಣು ಮಗಳಿಗೆ ನ್ಯಾಯ ಕೊಟ್ಟೇ ಕೊಡ್ತಾರೆ ಅಂತೇಳಿ ನಮಗೆ ನಂಬಿಕೆ ಇದೆ.